ನಮಸ್ಕಾರ ವೀಕ್ಷಕರೇ, Vimarshe ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಸಿಷ್ಠ. ಇತ್ತೀಚೆಗೆ ನಡೆದಂಥ ಒಂದು ದೊಡ್ಡ ಅಮಾನುಷ ಘಟನೆ ಎಲ್ರಿಗೂ ಗೊತ್ತೇ ಇದೆ. ಭಯೋತ್ಪಾದಕರು ಪಹಲ್ಗಾಂವ್ ಕಣಿವೆಯಲ್ಲಿ ಭಾರತೀಯರನ್ನ ಅಮಾನುಷವಾಗಿ ಶೂಟೌಟ್ ಮಾಡಿ ಕೊಂದಿದ್ದಾರೆ. ಅದರಲ್ಲೂ ಧರ್ಮದ ಆಧಾರದ ಮೇಲೆ ಕೊಂದಿದ್ದಾರೆ. ನಿಮ್ಮದು ಧರ್ಮ ಯಾವುದು ಅಂತ ಕೇಳಿ, ಅದು ಹಿಂದೂ ಧರ್ಮದವರು ಅಂತ ಗೊತ್ತಾದ ಮೇಲೆ ಗುಂಡಿಟ್ಟು ಕೊಂದಿದ್ದಾರೆ. ಬಹಳ ಖಂಡನೀಯವಾದಂಥ ವಿಚಾರ. ಧರ್ಮದ ಸಂಘರ್ಷವೇ ಅಂತಲೇ ಹೇಳಬಹುದು. ಇಸ್ಲಾಮಿಕ್ಕಿನ ಕ್ರೌರ್ಯ. ಈ ವಿಚಾರವಾಗಿ ನಮ್ಮ ದೇಶದ ಗೌರವಾನ್ವಿತರಾದಂತಹ ನಮ್ಮೆಲ್ಲರ ಮಹಾನಾಯಕ ನರೇಂದ್ರ ಮೋದಿಯವರು ಒಂದು ಪ್ರಿಲಿಮಿನರಿ ಆಕ್ಷನ್ ಆಗಿ ಕೆಲವೊಂದಿಷ್ಟು ಡಿಸಿಷನ್ಗಳನ್ನ ತಗೊಂಡು ಒಂದು ಪಾಕಿಸ್ತಾನಕ್ಕೆ ಒಂದು ಮರ್ಮಾಘಾತವನ್ನು ಕೊಟ್ಟಿದ್ದಾರೆ. ಬಹಳ ಶ್ಲಾಘನೀಯವಾದಂಥ ತೀರ್ಮಾನಗಳನ್ನು ನರೇಂದ್ರ ಮೋದಿಯವರು ತಗೊಂಡಿದ್ದಾರೆ. ಈ ತೀರ್ಮಾನಗಳು ಕೆಲವುದು ಏನು ಹೇಳಿದರೆ, ಸಿಂಧೂ ನೀರಿನ ಒಪ್ಪಂದದ ರದ್ದು ಮತ್ತು ಸಾರ್ಕ್ ವೀಸಾ ವಿನಾಯಿತಿಯನ್ನು ಸ್ಥಗಿತಗೊಳಿಸಿದ್ದಾರೆ. ರಕ್ಷಣಾ ಪಡೆ ಅಧಿಕಾರಿಗಳ ಉಚ್ಚಾಟನೆ, ರಾಜತಾಂತ್ರಿಕ ಸಿಬ್ಬಂದಿ ಸಂಖ್ಯೆ ಕಡಿತ ಹಾಗೂ ಅಠಾರಿ ವಾಘಾ ಗಡಿಯನ್ನ ಶಾಶ್ವತವಾಗಿ ಮುಚ್ಚಿಸೋದು, ಇವೆಲ್ಲ ಒಂದು ನಡೆಗಳು ಏನು ರಾಜತಾಂತ್ರಿಕ ತೀರ್ಮಾನಗಳನ್ನ ನರೇಂದ್ರ ಮೋದಿಯವರು ತಗೊಂಡಿದ್ದಾರಲ್ಲ, ಇದನ್ನ ಪಾಕಿಸ್ತಾನಕ್ಕೆ ಹೇರಿದಾರಲ್ಲ, ಇದೊಂದು ದೊಡ್ಡ ಮರ್ಮಾಘಾತ ಪಾಕಿಸ್ತಾನಕ್ಕೆ. ಈ ಪಾಯಿಂಟ್ಸ್ನ ಏನು ಈ ತೀರ್ಮಾನಗಳನ್ನ ನರೇಂದ್ರ ಮೋದಿ ಅವರು ತೆಗೆದುಕೊಂಡಿದ್ದಾರೆ, ಇದನ್ನೆಲ್ಲ ಎಲ್ಲ ನ್ಯೂಸ್ಗಳಲ್ಲಿ ಪ್ರಚಾರ ಆಗ್ತಾ ಇದೆ, ಹೌದು. ಆದರೆ ನಮ್ಮ ಜನಕ್ಕೆ ಇದರಿಂದ ಪಾಕಿಸ್ತಾನಕ್ಕಾಗುವಂಥ ತೊಂದರೆಗಳ ಒಂದು ಅಂದಾಜು ಕೂಡ ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಒಂದು ನಡೆಯಿಂದ, ಈ ಒಂದು ಮೋದಿಯವರ ಪ್ರಿಲಿಮಿನರಿ ಆಕ್ಷನ್ಸ್ ಇಂದ ಪಾಕಿಸ್ತಾನಕ್ಕೆ ಏನೇನು ತೊಂದರೆ ಆಗಬಹುದು, ಪಾಕಿಸ್ತಾನ ಏನು ತೊಂದರೆ ಅನುಭವಿಸಬಹುದು, ಇದರಿಂದ ಈ ಒಂದು ನಡೆ ಎಷ್ಟು ನಿಜವಾದಂತಹ ಒಂದು ದಿಟ್ಟ ನಡೆ ಅನ್ನೋದನ್ನ ನಿಮಗೆ ತೋರಿಸ್ಲಿಕ್ಕೆ ಕೆಲವೊಂದು ಪಾಕಿಸ್ತಾನ ಅನುಭವಿಸುವಂತಹ ಕೆಲವೊಂದು ತೊಂದರೆಗಳ ಬಗ್ಗೆ ನಿಮಗೆ ವಿಶ್ಲೇಷಣೆ ಮಾಡ್ತೀನಿ. ಮೊದಲನೆಯದು, ಈ ಸಿಂಧೂ ನೀರಿನ ಒಪ್ಪಂದದ ರದ್ದು ಆದರೆ ಏನಾಗತ್ತೆ ಅಂದ್ರೆ, ಈ ಸಿಂಧೂ ನೀರಿನ ಒಂದು ಟ್ರೀಟಿ ಏನು ಸೈನ್ ಮಾಡಿತ್ತು ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯಲ್ಲಿ ಪಾಕಿಸ್ತಾನ ಹಾಗೂ ಭಾರತ ಇಂಡಸ್ ವಾಟರ್ಸ್ ಟ್ರೀಟಿ ಅಂತ ಒಂದು 1960ರಲ್ಲಿ ಕರಾಚಿಯಲ್ಲಿ ಸಹಿ ಹಾಕಿತ್ತು ನಮ್ಮ ಭಾರತ ಮತ್ತು ಪಾಕಿಸ್ತಾನ ಸರ್ಕಾರ. ಈ ಒಪ್ಪಂದದ ಪ್ರಕಾರ ಸಿಂಧು, ಝೇಲಂ ಹಾಗೂ ಚೆನಾಬ್ ನದಿಗಳ ನೀರನ್ನ ಪಾಕಿಸ್ತಾನಕ್ಕೆ ಹರಿಸಬೇಕು ಅಂತ ತೀರ್ಮಾನ ಆಯಿತು. ಇನ್ನ ರಾವಿ, ಬಿಯಾಸ್, ಸಟ್ಲಜ್ ನದಿಗಳ ನೀರು ಭಾರತ ಅದರ ನೀರಿನ ನಿಯಂತ್ರಿಸುವ ಹಕ್ಕನ್ನು ಪಡ್ಕೊಳ್ತು.
ಈ ಒಪ್ಪಂದದ ಅಮಾನತು ಏನಾಗಿದೆಯಲ್ಲ ಇವಾಗ, ಇದು ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಅಂತಂದ್ರೆ, ಈ ಪರಿಣಾಮವಾಗಿ ಭಾರತ ಈ ಪಶ್ಚಿಮ ನದಿಗಳು ನೀರನ್ನ ಹರಿವನ್ನ ನಿರ್ಬಂಧಿಸುವಂತ ಒಂದು ಅವಕಾಶವನ್ನು ಪಡ್ಕೊಂಡಿದೆ ಇವಾಗ. ಅಥವಾ ಬೇರೆಡೆ ತಿರುಗಿಸುವಂತ ಒಂದು ಆಪ್ಷನ್ನು ಇಂಡಿಯಾಗಿದೆ. ಈ ನೀರಿನ ಹರಿವನ್ನ ಬೇರೆ ಕಡೆ ತಿರುಗಿಸ್ಬೋದು ಅವರು. ಇದರಿಂದ ಪಾಕಿಸ್ತಾನಕ್ಕೆ ಏನು ನಷ್ಟ ಅಂತಂದ್ರೆ ಬಹಳ ದೊಡ್ಡ ನಷ್ಟ ಇದೆ, ಗಮನ ಇಟ್ಟು ಕೇಳಿ. ಪಾಕಿಸ್ತಾನದ ಕೃಷಿ ಚಟುವಟಿಕೆ ಈ ಒಂದು ನದಿಗಳಲ್ಲೇ ಅದು ಅವಲಂಬಿತವಾಗಿದೆ. ಪಶ್ಚಿಮ ನದಿಗಳು ಅಂತ ಏನು ಹೇಳ್ತೀವಿ, ಈ ನದಿಗಳು ಭಾರತ ಯಾವ್ದ್ರ ಮೇಲೆ ನಿಯಂತ್ರಿತವಾದಂತಹ, ಭಾರತ ಯಾವ್ದ್ರ ಮೇಲೆ ಭಾರತಕ್ಕೆ ನಿಯಂತ್ರಣ ಇದೆ ಅಂತ ಹೇಳ್ತಿದಾರಲ್ಲ, ಈ ಏನು ಈ ರಾವಿ, ಬಿಯಾಸ್, ಸತ್ಲಜ್ ಅನ್ನೋ ನದಿಗಳಿಗೆ ಅದರ ಹರಿವಿನಿಂದ ಸಾಕಷ್ಟು ಪಾಕಿಸ್ತಾನದ ಕೃಷಿ ಚಟುವಟಿಕೆಗಳು ಅವಲಂಬಿತವಾಗಿದೆ. ಈ ನದಿಗಳ ನೀರು ಅತ್ಯಂತ ಪಾಕಿಸ್ತಾನಕ್ಕೆ ಅನಿವಾರ್ಯವಾಗಿದೆ. ಯಾಕೆ ಅಂತಂದ್ರೆ 80% ಅಷ್ಟು ಕೃಷಿ ಪಾಕಿಸ್ತಾನಕ್ಕೆ ಅವಲಂಬಿತವಾಗಿದೆ, ಕೃಷಿ ಮೇಲೆ ಅವಲಂಬಿತ ಇದೆ ಆ ಪಾಕಿಸ್ತಾನ ದೇಶ. ಈ ಸಿಂಧೂ ಜಲಾನಯ ಪ್ರದೇಶದಲ್ಲಿ ಬೆಳೆಯುವ ಗೋಧಿ, ಅಕ್ಕಿ, ಹತ್ತಿ ಪ್ರಧಾನ ಕೃಷಿ ಅವರಿಗೆ. ಹಾಗಾಗಿ ಅನೇಕ ವಾಣಿಜ್ಯ ಬೆಳೆಗಳೂ ಇದೆ. ಈ ನೀರಿನ ಅನಿವಾರ್ಯತೆಯನ್ನ ಕಾಯ್ಕೊಂಡು ಕೂತಿದೆ. ಹಾಗಾಗಿ ಪರಿಣಾಮ ಕೃಷಿ ಉತ್ಪಾದನೆ ಕುಂಠಿತ ಆಗತ್ತೆ. ಇದರಿಂದ 20ರಿಂದ 25% GDP ಕುಸಿದೋಗತ್ತೆ ಪಾಕಿಸ್ತಾನಕ್ಕೆ. ಇನ್ನ ಇದರಿಂದ ಇನ್ನೊಂದು ದೊಡ್ಡ ಒಂದು ತೊಂದರೆ, ಮರ್ಮಾಘಾತ ಏನು ಪಾಕಿಸ್ತಾನಕ್ಕೆ ಅಂತಂದ್ರೆ, ಪಾಕಿಸ್ತಾನದಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನರೇಷನ್ ಒಂದು ಪವರ್ ಸ್ಟೇಷನ್ ಇದೆ. ಇದರಿಂದ ಈ ನದಿಗಳಿಂದಲೇ ನೀರನ್ನ ಪವರ್ ಜನರೇಷನ್ ಮಾಡ್ತಾ ಇತ್ತು, ನೀರನ್ನು ಉಪಯೋಗಿಸ್ಕೊಂಡು. ಈ ಪವರ್ ಜನರೇಷನ್ ನಿಂತೋಗತ್ತೆ ಇವಾಗ. ಕರೆಂಟು ಉತ್ಪಾದನೆಗೆ ನೀರು ಸಾಕಷ್ಟು ಸಿಗೋದಿಲ್ಲ ಅಂದಾಗ ಪವರ್ ಜನರೇಷನ್ ನಿಂತೋಗುತ್ತೆ ಆಟೋಮೆಟಿಕ್. ಇನ್ನ ಸಾಕಷ್ಟು ಆರ್ಥಿಕತೆಯನ್ನು ಅನುಭವಿಸ್ತಾ ಇದೆ ಆಗ್ಲೇ ಪಾಕಿಸ್ತಾನ. ಇದರ ಮಧ್ಯೆ ಪಾಕಿಸ್ತಾನಕ್ಕೆ ಇದು ಒಂದು ಕತ್ತಲ ಕೂಪಕ್ಕೆ ತಳ್ಳುವಂತ ನಿರ್ಧಾರ ಇದು. ಸರಿಯಾಗಿ ಕರೆಂಟ್ ಕೊಡ್ಲಿಕ್ಕಾಗಲ್ಲ ಜನಗಳಿಗೆ, ಗ್ರಾಹಕರಿಗೆ. ಇನ್ನ ಅಲ್ಲಿ ಎಷ್ಟೋ ಕೈಗಾರಿಕಾ ಕಾರ್ಖಾನೆಗಳು ಇದೇ ಕರೆಂಟನ್ನು ನಂಬಿಕೊಂಡಿದೆ. ಇನ್ನು ಅವ್ರಿಗೆ ಕರೆಂಟ್ ಕೊಡಬೇಕು ಅಂತಂದ್ರೆ ಸಾಮಾನ್ಯ ಜನರಿಗೆ, ಜನತೆಗಳಿಗೆ ಕರೆಂಟ್ ಕಟ್ ಮಾಡಬೇಕು, ಅವರಿಗೆ ಕೊಡಬೇಕು. ಅವರಿಗೆ ಕೊಡಬೇಕು ಅಂತಂದ್ರೆ ಈ ಗ್ರಾಹಕರಿಗೆ ವಿದ್ಯುತ್ ದುಬ್ಬರ, ವಿದ್ಯುತ್ ಮೇಲಿನ ಹಣದುಬ್ಬರ ಜಾಸ್ತಿ ಆಗುತ್ತೆ. ಇನ್ನು ಗ್ರಾಹಕರಿಗೆ ಅದೆಲ್ಲ ಹೊರೆ ಆಗುತ್ತೆ, ಪಾಕಿಸ್ತಾನ ಗ್ರಾಹಕರಿಗೆ. ಇನ್ನ ದೀರ್ಘಾವಧಿ ಆರ್ಥಿಕ ಒತ್ತಡನೂ ಇದೆ. ಹೆಚ್ಚಿನ ಹಣದುಬ್ಬರ ಸ್ಟಾರ್ಟ್ ಆಗತ್ತೆ ಅವರಿಗೆ. ಮತ್ತು ಸಾಲದಿಂದ ಈಗಾಗಲೇ ಬೇಸತ್ತು ಹೋಗಿದೆ ಪಾಕಿಸ್ತಾನ, ಇನ್ನೂ ಹೆಚ್ಚಿನ ಸಾಲ ಪಡೆಯುವಂತ ಪರಿಸ್ಥಿತಿ ಬರುತ್ತೆ. ಇದೆಷ್ಟೆಲ್ಲ ಆಕ್ಷನ್ಗಳನ್ನ ಭಾರತ ತಗೊಂಡಿದೆಯಲ್ಲ, ಪಾಕಿಸ್ತಾನ ಮುಂದಿನ ಹೆಜ್ಜೆ ಏನಿಡಬಹುದು ಅನ್ನೋ ಒಂದು ಊಹೆಗೆ ಬಂದರೆ, ಈಗಾಗಲೇ ಭಾರತದ ಕ್ರಮವನ್ನು ಪಾಕಿಸ್ತಾನ ಯುದ್ಧ ನೀತಿ ಅಂತ ಹೇಳಿ ಘೋಷಣೆ ಮಾಡಿದೆ. ಯಾಕೆಂದ್ರೆ ಇಂಡೈರೆಕ್ಟ್ ಆಗಿ ನಮ್ಮ ನಾಯಕ ನರೇಂದ್ರ ಮೋದಿ ಅವರು ಇಂಟರ್ನ್ಯಾಷನಲ್ ವಾರ್ ಅನ್ನ ಡಿಕ್ಲೇರ್ ಮಾಡ್ತೀನಿ ಅಂತ ಇಂಡೈರೆಕ್ಟ್ ಆಗಿ ಈ ನಿಲುವುಗಳನ್ನ ತಗೊಳ್ಳೋ ಒಂದು ಮೂಲಕ ತೋರಿಸಿದೆ. ಈಗ ಪಾಕಿಸ್ತಾನ ಮುಂದೆ ಇರುವಂತ ಆಪ್ಷನ್ಗಳು ನನ್ನ ಪ್ರಕಾರ ಏನಾಗಿವೆ ಅಂತಂದ್ರೆ, ಅವು ಅಂತಾರಾಷ್ಟ್ರೀಯ ಸಮುದಾಯದ ಮೊರೆ ಹೋಗಬಹುದು ಒಂದು. ಎರಡನೆಯದ್ದು, ಅದು ವಿಶ್ವ ಬ್ಯಾಂಕ್ ಮತ್ತು ವಿಶ್ವಸಂಸ್ಥೆ ಹತ್ರ ನೆರವಿಗೆ ಹೋಗ್ಬೋದು, ಒಂದು ಆರ್ಥಿಕ ನೆರವಿಗೆ ಹೋಗಬಹುದು. ಅದು ಒಂದು ಚಾನ್ಸಸ್ ಇದೆ. ಏನಾದ್ರೂ ಹೋದ್ರೆ ನಮ್ಮ ಭಾರತ ಸರ್ಕಾರ ಮುಂಚೂಣಿಯಲ್ಲಿ ಪಾಕ್ಗೆ ಭಯೋತ್ಪಾದಕ ಸಂಘಟನೆಗಳ ಒಂದು ಸಂಪರ್ಕ ಇದೆ, ಸಂಪರ್ಕ ಹೊಂದಿದೆ ಭಾರತ. ಈ ಸಾಕ್ಷ್ಯಾಧಾರಗಳನ್ನ ಬಹಳ ಒಂದು ಮುಂಚೂಣಿಯಲ್ಲಿ ಏನಾದ್ರೂ ಹೋಗಿ ಅವರಿಗೆ ಒದಗಿಸಿಬಿಟ್ರೆ ಈ ಒಂದು ಬಾಗಿಲು ಏನಿದೆ ಒಂದು ನುಂಗಲಾರದ ತುತ್ತಾಗಿ ಪರಿಣಮಿಸ್ಬಿಡುತ್ತೆ ಪಾಕಿಸ್ತಾನಗೆ. ಚೀನಾ, ರಷ್ಯಾ, ಅಮೆರಿಕ, ಇಟಲಿ ಮತ್ತು ಯುರೋಪ್ ಒಕ್ಕೂಟಗಳ ಬೆಂಬಲವು ಪಾಕ್ಗೆ ಸಿಗದಂತೆ ಆಗಿಬಿಡುತ್ತೆ. ಏನಾದ್ರೂ ನಮ್ಮ ಸರ್ಕಾರ ಇದನ್ನ ಬಹಳ ಜಾಗರೂಕತೆಯಿಂದ ಇವರೇನಾದ್ರೂ ಮುಂದೆ ಹೆಜ್ಜೆ ಇಟ್ಟು ಪಾಕ್ ಅವರು ವಿಶ್ವಸಂಸ್ಥೆ ಹಾಗೂ ವಿಶ್ವ ಬ್ಯಾಂಕ್ಗೆ ನೆರವಿಗೆ ಹೋದ್ರೆ, ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ನ ಹೆಲ್ಪ್ ತಗೊಳ್ಳಿಕ್ಕೆ ಮುಂದುವರೆದ್ರೆ, ಇವ್ರೇನಾದ್ರೂ ಮುಂಚೂಣಿಯಲ್ಲಿ ಸಾಕ್ಷ್ಯಾಧಾರಗಳನ್ನ ಇವರಿಗೆ ಭಯೋತ್ಪಾದಕರ ಸಂಘಟನೆಗಳ ಜೊತೆ ಇವರಿಗೆ ನೇರ ಸಂಪರ್ಕ ಇದೆ ಅಂತ ಏನಾದ್ರು ಸಾಕ್ಷ್ಯಾಧಾರಗಳ ಸಮೇತ ಇವರು ಅದನ್ನ ಒದಗಿಸ್ಬಿಟ್ರೆ ಇವ್ರಿಗೆ ಆ ಬಾಗಿಲು ಮುಚ್ಚೋಗುತ್ತೆ, ಬಿಸಿ ತುಪ್ಪವಾಗಿ ಪರಿಣಮಿಸುತ್ತೆ ಇವರಿಗೆ. ಹಾಗಾಗಿ ಬಹಳ ರಾಜತಾಂತ್ರಿಕ ನಡೆ ನೋಡಿ ಇದು. ಅವರು ನರೇಂದ್ರ ಮೋದಿ ಅವರು ಸುಮ್ಮನೆ ತಗೊಂಡಿಲ್ಲ, ಇದು ರಾಜಕೀಯ ಒತ್ತಡ ಜಾಸ್ತಿ ಆಗ್ಬಿಡುತ್ತೆ. ಇನ್ನು ಅಠಾರಿ ವಾಘಾ ಗಡಿಯನ್ನ ಮುಚ್ಚಿದ್ರೆ ಏನೇನಾಗತ್ತೆ ಹೇಳ್ತೀನಿ ಕೇಳಿ, ಸಾಕಷ್ಟು ತೊಂದರೆಗಳಿದೆ. ಯಾಕೆ ಅಂದ್ರೆ ಅಠಾರಿ ವಾಘಾ ಬಾರ್ಡ್ರಲ್ಲೇ ಇವರು ಸರಕು ಸಾಗಣೆಯ ಒಂದು ಮೂಲ ಕೇಂದ್ರ ಬಿಂದು ಆಗಿತ್ತು. ಏಕೆಂದ್ರೆ ಇಲ್ಲಿಂದ ಏಕೈಕ ಕೃಷಿ ಉತ್ಪನ್ನಗಳು, ಸಿಮೆಂಟು, ಮರಳು ಆ ಕಡೆಯಿಂದ ಈ ಕಡೆಗೆ ಬರ್ತಾ ಇತ್ತು, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇತ್ತು. ಎಷ್ಟೋ ದಿನನಿತ್ಯ ಬಳಕೆಯ ವಸ್ತುಗಳನ್ನ ಸಾಗಾಟ ಮಾಡ್ಲಿಕ್ಕೆ ಏನೇ ಆದ್ರೂ ಅದೊಂದು ಲೈಕ್ ಕಮರ್ಷಿಯಲ್ ವೇ ಎಂದೇ ಒಬ್ಬ ಎಲ್ಲಾ ಸರಕು ಸಾಗಾಟನೆಯನ್ನ ಆ ಭಾಗವಾಗಿ ಹೋಗ್ತಾ ಇತ್ತು. ಅದು ಈಸಿ ಮಾರ್ಗ ಅದು. ಹಾಗಾಗಿ ಈ ಮಾರ್ಗ ಮೂಲಕವೇ ಸಾಮಾನು ಸರಂಜಾಮುಗಳು ಎಲ್ಲ ತಲುಪ್ತಾ ಇತ್ತು ಪಾಕಿಸ್ತಾನಕ್ಕೆ. ಆದ್ರೆ ಇದನ್ನು ಮುಚ್ಚಿಬಿಟ್ರೆ ಮಾರುಕಟ್ಟೆಗೆ ಹೋಗಬೇಕಾದ ಟ್ರಾನ್ಸ್ಪೋರ್ಟೇಷನ್ನು ಪ್ರಾಬ್ಲಮ್ ಆಗತ್ತೆ ಇವರಿಗೆ. ಟ್ರಾನ್ಸ್ಪೋರ್ಟೇಷನ್ ಇವಾಗ ಒಂದು ಕಮ್ಮಿಯ ಕಾಸ್ಟಲ್ಲಿ ಇವರು ಸಾಗಣೆ ಮಾಡ್ಕೊಳ್ತಾ ಇದ್ರು. ಯಾಕೆಂದ್ರೆ ವಾಘಾ ಮತ್ತೆ ಇದು ಏನು ಅಠಾರಿ ಮತ್ತೆ ವಾಘಾ ಗಡಿ ಏನಿದೆಯಲ್ಲ ಅದು ಒಂದು ಶಾರ್ಟ್ ಕಟ್ ಆಗಿತ್ತು ಇವ್ರು ಟ್ರಾನ್ಸ್ಪೋರ್ಟೇಷನ್ಗೆ. ಅದನ್ನು ಮುಚ್ಚಿಬಿಟ್ರೆ ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗತ್ತೆ ಇವರಿಗೆ. ಅಲ್ಲಿನ ವ್ಯಾಪಾರಸ್ಥರು ಟ್ರಾನ್ಸ್ಪೋರ್ಟೇಷನ್ನ ಬೇರೆ ದಾರಿಯಿಂದ ಬಳಸ್ಕೊಂಡು ಇವರು ಕಂಡುಕೋಬೇಕು ಬೇರೆ ದಾರಿಯನ್ನ. ಆಗ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗತ್ತೆ. ಆ ಕಾಸ್ಟನ್ನ ಇವರು ಗ್ರಾಹಕರ ಮೇಲೆ ಹೇರಬೇಕಾಗತ್ತೆ. ಅಲ್ಲೂ ಎಲ್ಲಾ ಪದಾರ್ಥಗಳ ಮೇಲೆ ಹಣ ದುಪ್ಪಟ್ಟಾಗತ್ತೆ, ಹಣದ ಬೆಲೆ. ಹಾಗಾಗಿ ಒಂದು ಸ್ಪರ್ಧಾತ್ಮಕವಾದಂಥ ವ್ಯಾಪಾರ ಮಾರುಕಟ್ಟೆಯಲ್ಲಿ ನಿಂತೋಗುತ್ತೆ.
ನೋಡಿ, ಒಂದು ಪ್ರಿಲಿಮಿನರಿ ಆಕ್ಷನ್ ಅಲ್ಲಿ ಒಂದು ದೇಶನ ಹೇಗೆ ಮಲಗಿಸ್ಬೇಕು ಆರ್ಥಿಕವಾಗಿ ಅಂತ ನಮ್ಮ ಮಹಾನಾಯಕರು ನರೇಂದ್ರ ಮೋದಿಯವರು ಎಷ್ಟು ಚೆನ್ನಾಗಿ ಡಿಸಿಷನ್ ತಗೊಂಡಿದ್ದಾರೆ. ಆರ್ಥಿಕವಾಗಿ ಅವರಿಗೆ ಕೃಷಿಕವಾಗಿ ಆರ್ಥಿಕವಾಗಿ ಬೆಲೆ ಬೆಳಿಲಿಕ್ಕಾಗಬಾರ್ದು, ವಿದ್ಯುತ್ ಉತ್ಪನ್ನಗಳು ಉತ್ಪಾದನೆ ಆಗಬಾರ್ದು, ವಿದ್ಯುತ್ ಸರಿಯಾಗಿ ಆಗಬಾರ್ದು, ಆರ್ಥಿಕತೆ ಕುಂದಬೇಕು, GDP ಕುಸಿಬೇಕು, ಟ್ರಾನ್ಸ್ಪೋರ್ಟೇಷನ್ ಆಗಬಾರ್ದು, ಗ್ರಾಹಕರಿಗೆ ಅಲ್ಲಿ ವ್ಯಾಪಾರಕ್ಕೆ ಸರಿಯಾದ ಸಮಯಕ್ಕೆ ಒಂದು ಸಾಮಾನು ಸರಂಜಾಮು ಹೋಗಬಾರದು. ಇಷ್ಟು ತೊಂದರೆಗಳು ಒಂದೇ ಸತಿ ಒಂದು ದೇಶಕ್ಕೆ ಬಂದು ಕೂತ್ರೆ ಆ ದೇಶ ಉಳಿಲಿಕ್ಕೆ ಸಾಧ್ಯ? ಹಾಳಾಗೋಗ್ಲಿ ಆ ದೇಶ. ಆ ಮಟ್ಟಿಗೆ ಇದನ್ನ ತಗೊಂಡಿದ್ದಾರೆ. ಇನ್ನು ಸಾರ್ಕ್ ವೀಸಾ ರಿಯಾಯಿತಿ ಸ್ಥಗಿತ ಆದ್ರೆ ನೋಡಿ, ಈವರೆಗೆ ವೀಸಾ ಇಲ್ಲದೆ ಭಾರತಕ್ಕೆ ಬರುವಂತ ಒಂದು ಕೆಲವೊಂದು 24 ವರ್ಗದ ಗಣ್ಯರಿಗೆ, 24 ಕ್ಷೇತ್ರದ ಗಣ್ಯರಿಗೆ ವೀಸಾ ಇಲ್ಲದೆ ಭಾರತಕ್ಕೆ ಬಂದು ಹೋಗುವಂತ ಒಂದು ಫೆಸಿಲಿಟಿ ಇತ್ತು. ಆದ್ರೆ ನೋಡಿ, ಈಗ ಯಾರು ಈ ಗಣ್ಯರು, ಪತ್ರಕರ್ತರು, ಪೊಲಿಟಿಷಿಯನ್ಸು ಯಾರ್ಯಾರು ಇರ್ತಾರೆ, ಇವ್ರಿಗೆಲ್ಲ ದೊಡ್ಡದು VIPs ಅಂತ ಅನಿಸ್ಕೊಳ್ತಾರೆ. ಕೆಲವರು ಒಂದು ಕ್ಷೇತ್ರಗಳಲ್ಲಿ ಅವ್ರನ್ನ ಗುರುತಿಸ್ಕೊಂಡಿರ್ತಾರೆ. 24 ಕ್ಷೇತ್ರ ಅಂತ ಹೇಳಿದೆಯಲ್ಲ ಇಲ್ಲಿ ಗಣ್ಯರು, 24 ಕ್ಷೇತ್ರದ ಗಣ್ಯರಿಗೆ ಅಂತ. ಅವರಿಗೆ ಇವಾಗ ಆಪ್ಷನ್ ಇಲ್ಲ, ಇವಾಗ ಹೊಟ್ಟೋಯ್ತು ಆಪ್ಷನ್. ಕಲಾವಿದರು, ವ್ಯಾಪಾರಿಗಳು ಹಾಗೂ ಇಂಥವ್ರಿಗೆ ತಕ್ಷಣ ಸಮಸ್ಯೆ ಆಗತ್ತೆ. ಯಾಕೆ ಅಂತಂದ್ರೆ ಅವರಿಗೆ ಇಲ್ಲಿರೋ ಕುಟುಂಬ ಸದಸ್ಯರನ್ನ ಭೇಟಿ ಆಗ್ಲಿಕ್ಕೆ ಸಡನ್ ಆಗಿ ಆಗಲ್ಲ, ಅವ್ರಿಗೆ ಏನಾರು ಆಯ್ತು ಅಂದ್ರೆ ಕಷ್ಟ. ಇನ್ನು ಸೂಫಿ ಪ್ರಾರ್ಥನಾ ಸ್ಥಳಗಳಿಗೆ ಭೇಟಿ ನೀಡ್ಲಿಕ್ಕೆ ಇವೆಲ್ಲ ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು, ಅದು ಹೊಟ್ಟೋಯ್ತು ಇವಾಗ ಫೆಸಿಲಿಟಿ. ಹಾಗಾಗಿ ಸಾರ್ಕ್ ವೀಸಾ ರಿಯಾಯಿತಿಯನ್ನು ಸ್ಥಗಿತ ಮಾಡಿ. ರಿಯಾಯಿತಿ ಅಂದ್ರೆ ಏನು, ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಬಿಗಿ ಮಾಡಿದ್ದಾರೆ. ಮುಂಚಿದ್ದಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಹಳ ಇದಾಗಿತ್ತು, ಕೆಲವರಿಗೆಲ್ಲ ಆರಾಮಾಗಿ ಹೋಗಿ ಬರ್ಬೋದಾಗಿತ್ತು. ಇವಾಗ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಇನ್ನು ರಕ್ಷಣಾ ಪಡೆ ಅಧಿಕಾರಿಗಳು ಉಚ್ಚಾಟನೆ ಮಾಡಿಬಿಟ್ಟಿದ್ದಾರೆ. ಏನು ಭಾರತದಲ್ಲಿರೋ ಪಾಕಿಸ್ತಾನ ಭೂಸೇನೆ ಮತ್ತು ವಾಯುಸೇನೆ, ನೌಕಾಪಡೆಗಳು ಏನು ಸಲಹೆಗಾರರು ಇಲ್ಲಿದ್ಕೊಂಡು ಕೆಲಸ ಮಾಡ್ತಿದ್ರು, ಅವರಿಗೆ ಪರ್ಸೋನಾ ನಾನ್ ಗ್ರೇಟಾ ಅನ್ನೋ ಒಂದು ಅಡಿಯಲ್ಲಿ ಅವರನ್ನೆಲ್ಲ ಅವರವ್ರ ದೇಶಕ್ಕೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಅವರನ್ನ ವಾಪಸ್ ಹೋಗಬೇಕು ಅವ್ರ ದೇಶ ಬಿಟ್ಟು. ಇನ್ನ ದೆಹಲಿಯಲ್ಲಿರುವ ಪಾಕಿಸ್ತಾನ ರಾಯಭಾರಿ ಕಚೇರಿ ದೆಹಲಿಯಲ್ಲಿದೆ. ಅವರ ಸಿಬ್ಬಂದಿ 55 ಮಂದಿ ಇದ್ರಂತೆ, ಮೇ 1ರೊಳಗೆ 30 ಇಳಿಸ್ತಾ ಇದ್ದಾರೆ, ಕಮ್ಮಿ ಮಾಡ್ತಾ ಇದ್ದಾರೆ. 55 ಸಿಬ್ಬಂದಿಯನ್ನ 30 ಇಳಿಸ್ತಾ ಇದ್ದಾರೆ, ಇನ್ನಷ್ಟು ಜನನ ಕಳಿಸ್ತಾ ಇದ್ದಾರೆ ಪಾಕಿಸ್ತಾನ. ಇದರಿಂದ ಏನಾಗತ್ತೆ ಅಂತಂದ್ರೆ, ರಕ್ಷಣಾ ಪಡೆ ಅಧಿಕಾರಿಗಳು ಸಾಮಾನ್ಯವಾಗಿ ಗುಪ್ತಚರದವರು, ಇಂಟೆಲಿಜೆನ್ಸ್ ಅವರು ಇರ್ತಾರೆ. ಆಮೇಲೆ ಅವರು ಸಂಗ್ರಾಹಕ ಮತ್ತು ರಾಜತಾಂತ್ರಿಕ ನಡೆಗಳನ್ನ ಮತ್ತು ಅವರ ಕಾರ್ಯವೈಖರಿಗಳನ್ನ, ನಮ್ಮ ಆರ್ಮಿಯಲ್ಲಿ, ಏರ್ ಫೋರ್ಸ್ನಲ್ಲಿ ನಡೀತಿರುವಂತಹ ಒಂದು ಬೆಳವಣಿಗೆಗಳನ್ನ ಇಂಟೆಲಿಜೆನ್ಸ್ ಮೂಲಕ, ಗುಪ್ತಚರ ಮೂಲಕ ಅವರು ಅವರ ದೇಶಕ್ಕೆ ರವಾನಿಸ್ಬೇಕು. ಆ ಇನ್ಫಾರ್ಮೇಶನ್ ಎಲ್ಲ ಈಗ ಸ್ವಲ್ಪ ಜನರನ್ನ ಒಂದೇನು ಜಾಸ್ತಿ 55 ಇದ್ದಿದ್ದನ್ನ 30 ಇಳಿಸಿದ್ರಲ್ಲ 30ಕ್ಕೆ, ಇದರಿಂದ ಅವರಿಗೆ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಪ್ರೆಷರ್ ಆಗತ್ತೆ, ಜಾಸ್ತಿ ಇನ್ಫಾರ್ಮೇಶನ್ ಸಿಗೋದಿಲ್ಲ ಅವ್ರಿಗೆ.
ಹಾಗಾಗಿ ಈ ಮಾಹಿತಿ ಆಧರಿಸಿ ಕಾರ್ಯತಂತ್ರ ರೂಪಿಸುವಂತಹ ಒಂದು ಕಾರ್ಯ ಏನಿರುತ್ತೆ, ಕ್ಷಮತೆ ಕುಂಠಿತಗೊಳ್ಳುತ್ತೆ ಪಾಕಿಸ್ತಾನಕ್ಕೆ. ಯಾಕೆಂದ್ರೆ ಸರಿಯಾಗಿ ಇನ್ಫಾರ್ಮೇಶನ್ ಸಿಗಲ್ಲ. ಇಂಟೆಲಿಜೆನ್ಸ್ ಅನ್ನೋದು ಅರ್ಧ ಸತ್ತಂಗೆ ಮಾಡ್ಬಿಟ್ಟಿದ್ದಾರೆ ಇವಾಗ ಅವ್ರಿಗೆ. ಎಷ್ಟು ಒಳ್ಳೆಯ ನಡೆ, it's just preliminary action ಅಷ್ಟೇ ಇದು, ಇನ್ನು ಮುಂದಕ್ಕಿದೆ, ಪಿಕ್ಚರ್ ಬಿ ಬಾಕಿ ಹೇ. ಒಂದು ಈ ಘಟನೆ ನಡೆದ ತಕ್ಷಣ ಒಂದು ಮೀಟಿಂಗ್ ಮಾಡಿ ಅಮಿತ್ ಶಾ ಮತ್ತೆ ರಾಜನಾಥ್ ಸಿಂಗ್ ಮತ್ತೆ ನರೇಂದ್ರ ಮೋದಿ ಅವರು ಎಲ್ಲ ಒಂದು ಮಾಡಿ, ಒಂದೊಂದು ಮೀಟಿಂಗ್ ಮಾಡಿ, ಸ್ವಗೃಹದಲ್ಲಿ ಮೀಟಿಂಗ್ ಮಾಡಿ, ಇನಿಷಿಯಲ್ ಪ್ರಿಲಿಮಿನರಿ ನಿರ್ಬಂಧಗಳನ್ನ ಮಾಡಿ ತೀರ್ಮಾನ ತಗೊಂಡ್ರಲ್ಲ, ಇದಿಷ್ಟು ಸಾಕು ಪಾಕಿಸ್ತಾನ ನೇಣ ಹಾಕೊಳ್ಳಿಕ್ಕೆ. ನೋಡಿ ಎಷ್ಟು ಸಮಸ್ಯೆಗಳು ಪಾಕಿಸ್ತಾನ ಎದುರಿಸಬೇಕಾಗಿ ಬಂದಿದೆ. ಒಳ್ಳೇದು, ಅವ್ರಿಗೆ ಹಂಗೆ ಆಗಬೇಕು. ಇನ್ನು ಏನು ಏನು ತೀರ್ಮಾನಗಳು ತಗೊಳ್ತಾರೋ ನಮ್ಮ ಮಹಾನಾಯಕರಾದಂಥ ನರೇಂದ್ರ ಮೋದಿಯವರು, ಅದಕ್ಕೆಲ್ಲಕ್ಕೂ ನಮ್ಮ ದೇಶದ ಪ್ರಜೆಗಳು ನಾವೆಲ್ಲರೂ ಅದಕ್ಕೆ ಬದ್ಧರಾಗಿರ್ಬೇಕು. ಅವರಿಗೆ ಒಂದು ಮಾರಲ್ ಸಪೋರ್ಟನ್ನು ನಾವೆಲ್ಲರೂ ಕೊಡಬೇಕು. ಹಾಗಾಗಿ ಏನಾಗುತ್ತೋ ಆಗಲಿ, ಒಂದು ವಾರ್ ಡಿಕ್ಲೇರ್ ಆದರೆ ಪೆಟ್ರೋಲ್ ರೇಟ್, ಡೀಸೆಲ್ ರೇಟ್ ಜಾಸ್ತಿ ಆಗ್ಬೋದು, ಆಮೇಲೆ ಸೆಸ್ ಬೀಳ್ಬೋದು ನಮ್ಮ ಮೇಲೆ. ಎಲ್ಲವನ್ನು ನಮ್ಮ ಮೇಲೆ ತಲೆ ಮೇಲೆ ಹೇರಿದ್ರೆ ತಡ್ಕೊಳ್ಳೋಣ, ಅದನ್ನೆಲ್ಲವನ್ನು ನಾವು ಬೇರ್ ಮಾಡೋಣ. ಯಾಕೆ? ನಮ್ಮ ದೇಶ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು. ನಮ್ಮ ಧರ್ಮವನ್ನ ಕೆಣಕ್ಲಿಕ್ಕೆ ಬಂದ್ರಲ್ಲ, ನಮ್ಮ ದೇಶದ ಪ್ರಜೆಗಳನ್ನ ಅಮಾಯಕರನ್ನ ಕೊಂದ್ರಲ್ಲ, ಅದಕ್ಕೆ ಪ್ರತಿಕಾರವಾಗಿ ಆ ದೇಶ ಸರ್ವನಾಶ ಆಗಬೇಕು. ಅದಕ್ಕೆ ಸ್ವಲ್ಪ ಸಂಕಷ್ಟಗಳು ನಮಗೆ ಎದುರಾದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾ, ಇನ್ನು ಮುಂದೆ ಸಾಕಷ್ಟು ವಿಚಾರಗಳು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ನನ್ನ Vimarshe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.